ಮನವಿ ಮಾಡ್ಕೊಳ್ಳೋದಿಷ್ಟೇನೆ. ನಮ್ಮ ತಿಗಳ ವಹ್ನಿಕುಲ ಕ್ಷತ್ರಿಯ ಸಮುದಾಯ ಈ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ವಿಶೇಷವಾಗಿ ಮುಳಬಾಗಿಲು, ಕೋಲಾರ, ಮಾಲೂರು, bangarpet, part of KGF ಅಲ್ಲಿ ನಾವು ವಾಸವಾಗಿದ್ದೇವೆ. ನಮ್ದು ಶಕ್ತಿ ಸ್ವಾಸನೆ ತಮಗೆಲ್ಲ ಗೊತ್ತಿದೆ. ಆದರೆ ಒಂದು ನೋವಿನ ಸಂಗತಿ ಅಂದ್ರೆ, ನಮ್ಮ ಸಮುದಾಯಕ್ಕೆ ಯಾವುದೇ ರಾಜಕೀಯ ಆಶಯಗಳು ಸರಿಯಾಗಿಲ್ಲದೆ ನಮ್ಮ ಸಮುದಾಯದ ಶಕ್ತಿ ದಿನೇ ದಿನೇ ಕ್ಷೀಣ ಆಗ್ತದೆ. ಅದಕ್ಕಾಗಿ ಆ ವಿಚಾರದಲ್ಲಿ ನಾವು ಸರ್ಕಾರದ ಮಟ್ಟಿಗೆ, ಯಾವುದೇ ಸರ್ಕಾರಗಳಲ್ಲಿ ಆ ಸರ್ಕಾರಗಳ ಮಟ್ಟಿಗೆ ನಮ್ಮ ಹಕ್ಕೊತ್ತಾಯ ಮಾಡಬೇಕಾಗ್ತದೆ. ನಮ್ಮನ್ನು ರಾಜಕೀಯವಾಗಿ ಬಲಿಷ್ಠವಾಗಿ ಮಾಡಲಿಕ್ಕಾಗಿ ನಮಗೆ ಸಿಗಬೇಕಾಗಂತ ಸ್ವಾಧೀನ ಸರ್ಕಾರಗಳಲ್ಲಿ ಕೇಳಬೇಕಾಗಿ ನಮ್ಮ ಹಕ್ಕನ್ನು ನಾವು ಒತ್ತಾಯ ಮಾಡಬೇಕಾಗ್ತದೆ. ಅದಕ್ಕಾಗಿ ಈ ಒಂದು ನಮ್ಮ ಏನು ಸಂಘ ಸಂಸ್ಥೆಗಳಿದ್ದಾವೆ, ವಿಶೇಷವಾಗಿ ಸುಮಾರು 30-40 ವರ್ಷಗಳಿಂದ ಇರ್ತಕ್ಕಂಥ ಕೋಲಾರ ಜಿಲ್ಲಾ ತಿಗಳ ವಹ್ನಿಕುಲ ಕ್ಷತ್ರಿಯ ಸಮನ್ವಯ ಸಮಿತಿಗೆ ಹೊಸ ಕಾಯಕಲ್ಪವನ್ನು ನೀಡಿ ಅದಕ್ಕೆ ನೂತನವಾಗಿರ್ತಕ್ಕಂಥ ಪದಾಧಿಕಾರಿಗಳನ್ನ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕು ಹೋಬಳಿಗಳಲ್ಲೂ ಆಯ್ಕೆ ಮಾಡಿ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ, ಅವರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಒಮ್ಮತದಿಂದ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮತ್ತೆ ಈ ಜಿಲ್ಲೆಯ ಯುವ ವೇದಿಕೆ, ಯಾಕಂದ್ರೆ ಯುವಕರು ಮುಂದೆ ಬರಬೇಕಾಗ್ತದೆ. ಅದನ್ನ ಈಗ ಈ ಒಂದು ವಹ್ನಿಕುಲ ಕ್ಷತ್ರಿಯ ಸಂಘ ಸನ್ಮಾನ್ಯ ವೆಂಕಟೇಶ್ವರ ಅಧ್ಯಕ್ಷತೆಯಲ್ಲಿ ಸದೃಢವಾಗಿ ಕಟ್ಟಬೇಕು, ನಮ್ಮ ಸಮುದಾಯದ ಆಶೋತ್ತರ ಈಡೇರಿಸಬೇಕು ಅಂತ ಒಂದು ಕಡೆ ಮಾಡಿದ್ರೆ, ಇನ್ನೊಂದು ಕಡೆ ಯುವ ವೇದಿಕೆಯನ್ನ ಪ್ರಕಾಶ್ ಅವರ ಅಧ್ಯಕ್ಷತೆಯಲ್ಲಿ ರಚನೆ ಮಾಡಿ ಅವರ ತಂಡ ರಚನೆ ಮಾಡಿಕೊಂಡು ಇವತ್ತು ಈ ನಮ್ಮ ಸಮುದಾಯದ ಸಂಘಟನೆ ಹೋಗಿದೆ. ಈ ಸಮುದಾಯದ ಸಂಘಟನೆ ಯಾವ ಶಕ್ತಿ ಸಂಘಗಳ ವರ್ಗಗಳ ವಿರೋಧ ಅಲ್ಲ. ನಾವು ಇತರ ಮುಂದುವರೆದ ವರ್ಗಗಳು ಮುಂದುವರೆದ ಸಂಘಟನೆಗಳನ್ನು ಅನುಸರಿಸಿಕೊಂಡು ಅವರ ಜೊತೆ ಹೋಗಿ ಅವರ ಜೊತೆ ಜೊತೆಯಲ್ಲಿ ನಾವು ಸಹ ಶಕ್ತಿಶಾಲಿಯಾಗಿ ಬೆಳ್ಕೊಂಡು ಹೋಗೋಣ ಅನ್ನೋ ಒಂದೇ ಉದ್ದೇಶ ಬಿಟ್ಟರೆ ಬೇರೆ ಯಾವುದೇ ಉದ್ದೇಶ ಇಲ್ಲ. ಹಾಗಾಗಿ ತಾವು ನಮಗೆ ಶಕ್ತಿ ಕೊಡುವ ಮೂಲಕ ಈಗಾಗಲೇ ಇಲ್ಲಿ ಒಂದು ಪತ್ತಿನ ಸಹಕಾರ ಸಂಘವನ್ನು ಮಾಡಬೇಕು ಅಂತ ಇದ್ದೇವೆ. ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಬಗ್ಗೆ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಬೇರೆ ಕರಗುಗಳ ಬಗ್ಗೆ, ಅದಕ್ಕೆ ಕೊಡೋ ಅನುದಾನದ ಬಗ್ಗೆ ನಮ್ಮ ನಾಯಕರುಗಳು ಮಾತಾಡ್ತಾರೆ. ಹಾಗಾಗಿ ವಿಶೇಷವಾಗಿ ತಮ್ಮಲ್ಲಿ ಕಾಳಜಿ ಇರ್ತೇನೆ. ಈ ಒಂದು ತಿಂಗಳು ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ನಮ್ಮ ಕೋಲಾರ ಜಿಲ್ಲಾ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಮೂಲಕ ಇದನ್ನು ಬಿಡುಗಡೆ ಮಾಡಿ ಕಟ್ಟ ಕಡೆಯ ಸಮುದಾಯದ ನಮ್ಮ ಕುಲ ಬಾಂಧವರು ಈ ಒಂದು ಸಂದೇಶ ತಲುಪಿ ಅವ್ರಿಗೂ ಸಹ ಒಂದು ಹೊಸ ಹುಮ್ಮಸ್ಸು ತಮ್ಮ ಮೂಲಕ ನೀಡಬೇಕು, ತಮ್ಮ ಮೂಲಕ ಅವ್ರಿಗೆ ಶಕ್ತಿ ತುಂಬಬೇಕು ಅನ್ನೋ ಒಂದೇ ಉದ್ದೇಶದಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಹಾಗಾಗಿ ತಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಸಹಕಾರ ಕೊಟ್ಟು ನಮ್ಮ ಸಂಘಟನೆಗೆ ಶಕ್ತಿ ಕೊಡುವ ಮೂಲಕ ನಮಗೂ ಸಹ ಸಾಮಾಜಿಕ ನ್ಯಾಯ ದೊರಕಿಸಿಕೊಡಲು ತಾವೆಲ್ಲ ನಮ್ಮ ಜೊತೆ ಕೈ ಜೋಡಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ.